Good afternoon, after long time welcome back to my new vlog. ಯಾಕಂದರೆ ನಿಮಗೆ ಗೊತ್ತೇ ಇದೆ, ಈಗ ಫಂಕ್ಷನ್ ಇದು ರಾಶಿ ರಾಶಿ ಉಂಟು. ಸೊ ಹಾಗಾಗಿ ನಾನು ಮದುವೆ ಫಂಕ್ಷನ್ ಇದು ಹಾಕಿದ್ದೆ ನಮ್ಮ ಮನೆ ಹತ್ರವೇ. ಸೊ ಮತ್ತೆ ಮೆಹಂದಿ ಫಂಕ್ಷನ್ ಇದು ಹಾಕಿದೆ, ರಿಸೆಪ್ಷನ್ ಇದು ಕೂಡ ಹಾಕಿದ್ದೆ. ಸೊ ಅದೇ ಒಂದು vlog ಮಾಡ್ಲಿಕ್ಕೆ ಆಗ್ತದೆ, ಯಾಕಂದರೆ ಎಲ್ಲ ಕಡೆ ನೋಡಿದ್ರು ಫಂಕ್ಷನ್ಗೆ ಫಂಕ್ಷನ್ಗೆ ಎಲ್ಲದಕ್ಕೆ ಕಾಗದ ಬರ್ತಾ ಉಂಟು. ಸೊ ನಾಳೆ ನಿಮಗೆ ಕೇಳಲಿಕ್ಕೆ ಇಲ್ಲ, ಸಂತೆ ಸಂತೆ ಫಂಕ್ಷನ್ ಉಂಟು, ಎಲ್ಲಿ ಹೋಗುದು ಎಲ್ಲಿ ಹೋಗುದು, ಎಲ್ಲದಕ್ಕೆ ಹೋಗುದು. ಲಾಸ್ಟ್ ಎಲ್ಲಿ ಕೋಳಿ ಊಟ ಉಂಟು ಅಲ್ಲಿಗೆ ಹೋಗಿ ಊಟ ಮಾಡುದು. ಅದು ಹೆಚ್ಚಿನವ್ರು ಹಾಗೆ ಮಾಡುದು. ಬಟ್ ನಾಳೆ ಕೋಳಿ ಊಟ ಎಲ್ಲ ನಮಗೆ ಇಲ್ಲ, ಯಾಕಂದ್ರೆ ಹೆಚ್ಚಾಗಿ ನಾಳೆ ಎಲ್ಲ ಮದುವೆ ಮತ್ತೆ ಮನೆ ಒಕ್ಕಲು ಅದೇ ರಾಶಿ ಉಂಟು. ಸೊ ಹಾಗಾಗಿ vlog ಮಾಡ್ಲಿಕ್ಕೆ ಆಗ್ತಿಲ್ಲ. ಆಫ್ಟರ್ ಲಾಂಗ್ ಟೈಮ್ ನಾನು ಬಂದೇನೆ ಹೊಸ ವ್ಲಾಗ್ನೊಟ್ಟಿಗೆ. ನೀವು ತಮ್ಮನೆಲ್ಲ ನೋಡೇ ಇರ್ತೀರಾ. ಸೊ ನಾನಿವತ್ತು ರೆಸಿಪಿ vlog ಮಾಡುವಂಥದ್ದು ಫಿಶ್ ತಗೊಂಡು, ಫಿಶ್ ಯಾಕೆ ತಗೊಂಡು ಬಂದೆ ಅಂದರೆ ನಮ್ಮದು ಕಾಲು ನಾಯಿ ಇದ್ದಾನಲ್ಲ, ಸೊ ಕಾಲು ಇದ್ದಾನಲ್ಲ, ಅವನು ಊಟ ಮಾಡ್ತಾ ಇಲ್ಲ, ಮತ್ತು ಅವನಿಗೆ ಹೀಟ್ ಸ್ಟ್ರೋಕ್ ಆಗಿದೆ. ಅಂದರೆ ಒಂದು ನಾಲ್ಕೈದು ಆರು ದಿನ ಆಯ್ತಾ ಅಂತ ಡಾಕ್ಟ್ರ್ ಹೇಳಿದರು. ಅದು ಬಿಸಿಲಿಗೆ ಈಗ ಹಾಗೆ ಆಗ್ತಾ ಉಂಟು, ಹೆಚ್ಚಿನ ನಾಯಿಗಳಿಗಿರ್ಬೋದು ದನಗಳಿಗಿರ್ಬೋದು, ಹೆಚ್ಚಿನವುಗಳಿಗೆ ಕೂಡ ಈಗ ತುಂಬ ಹೀಟ್ ಸ್ಟ್ರೋಕ್ ಆಗ್ತಾ ಉಂಟು. ಕೆಲವು ದನಗಳಿಗೆ ಹಾರ್ಟ್ ಅಟ್ಯಾಕ್ ಕೂಡ ಆದದುಂಟು. ಮೊನ್ನೆ ನಮ್ಮ ಮನೆಯ ಸ್ವಲ್ಪ ಊರಿನ ಪಕ್ಕದ ಊರಿನಲ್ಲಿ ಸಮಥಿಂಗ್ ಮೇ ಬಿ ಅಲ್ಲಿ ಒಂದು ದನ ಹಾಲು ಕರೀಲಿಕ್ಕೆ ಹೋಗುವಾಗಲೇ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗಿ ಖತಮ್, ಒಂದೇ ಪೆಟ್ಟಿಗೆ ರಪಕ್ಕ, ಗೊತ್ತೇ ಇಲ್ಲ ಸಡನ್ಲಿ. ಸೊ ಹಾಗಾಗಿ ಹೆಚ್ಚಾಗಿ ನೀವು ಆದಷ್ಟು ಪ್ರಾಣಿಗಳಿಗೆ ನೀರು ಇಡುದು ಇಡಿ ಹೊರಗೆ, ಮತ್ತೆ ಕಟ್ಟಿ ಹಾಕಿದರೆ ನೀರು ನಾಯಿಗಳಿಗೆ ದನಗಳಿಗೆ ಅದನ್ನು ನೀರು ಇಡಿ, ಮತ್ತೆ ರಾ ಬೀದಿ ನಾಯಿಗಳಿಗೆ ಕೂಡ ಎಲ್ಲಿಯಾದರೂ ನೀವು ಪಾತ್ರೆಯಲ್ಲಿ ಇಟ್ಟಿದ್ರೆ ಅವುಗಳು ತಿಂದು ಹೋಗ್ತವೆ. ಸೊ ಎಸ್, ಆದಷ್ಟು ನೀರಿ ಸ್ವಲ್ಪ ಹಾಕ್ತಾ ಇರಿ ದನಗಳಿಗೆ, ಯಾಕಂದರೆ ಈಗ ದನಗಳು ಕೂಡ ಉಂಟಲ್ಲ, ಅವುಗಳಿಗೆ ಕೂಡ ಬಿಸಿಲಲ್ಲೇ ಇದಾಗ್ತಾ ಉಂಟು. ಸೊ ನಾವು ಯಾವಾಗಲೂ ಆ ದನಗಳಿಗೆ ಸ್ವಲ್ಪ ಮೇಯ್ಗೆಲ್ಲ ನೀರು ಹಾಕ್ತಾ ಇರಿ, ನಾಯಿಗಳಿಗೂ ಕೂಡ ಸ್ನಾನ ಮಾಡಿಸ್ತಾ ಇರಿ. ಇಲ್ಲದ್ರೆ ಉಂಟಲ್ಲ ತುಂಬ ಈ ಟೈಮಲ್ಲಿ ಮ ನಮಗೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಇಲ್ಲಿ, ಅಷ್ಟು ಬಿಸಿಲು. ನೋಡಿ ನಾನು ಈ ಮರದ ಅಡಿಗೆ ಬಂದೆ, ಯಾಕಂದರೆ ನನಗೆ ಮನೆ ಒಳಗೆ ಮಾಡಲಿಕ್ಕೆ ಆಗುದಿಲ್ಲ, ಅಷ್ಟು ಬೆವರ್ತಾ ಇದ್ದೇನೆ ನಾನು ಮನೆ ಒಳಗಡೆ. ಸೊ ತಗಡಿದ್ದು ಶೀಟ್ ಇದೆಲ್ಲ ನೋಡಿ, ನಮ್ಮದು ಶೀಟ್ ಇದು ಮನೆಯಲ್ಲ. ಸೊ ಹಾಗಾಗಿ ಅಲ್ಲಿ ತುಂಬ ಇನ್ನೂ ಸೆಕೆ ಆದಾಗ ಹೊರಗೆ ಬಂದು ನಾನು vlog ಮಾಡ್ತಾ ಇದ್ದೇನೆ. ಎಂತೆಂತ ಶುರುವಾಗ್ತದೆ ಕಾಯಿಲೆಗಳು. ಸೊ ಹಾಗಾಗಿ ಅವನಿಗೂ ಈಗ ಒಂದು ನಾಲ್ಕೈದು ದಿನ, ಇವತ್ತು ಸ್ವಲ್ಪ ನಿನ್ನೆಯಿಂದ ಸ್ವಲ್ಪ ಆಚೀಚೆ ಹೋಗ್ತಾ ನಡಿಲಿಕ್ಕೆ ಆಗುದಿಲ್ಲ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೇನೆ ಹೇಗೆ ನಾಯಿ ಅದು ಬೀಳ್ತದೆ, ತಲೆ ಸುತ್ತಿ ಬೀಳ್ತದೆ. ಈಗ ನೀವು ನೋಡಿಬೋದು, ಈಗ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ ನೆಕ್ಸ್ಟ್ ಈಗ ಹಾಕಿದಾಗೆ ಹೇಗೆ ಅವನು ನಡೆಯುವುದು ಅಂತ. ಅಂದರೆ ಆಗುದಿಲ್ಲ, ಆಗ ತಲೆ ತಿರುಗ್ತದೆ, ಸ್ಟ್ರೋಕ್ ಬಂದ ಹಾಗೆ. ಸೊ ಹಾಗಾಗಿ ಹೆಚ್ಚ ಎಲ್ ಎಲ್ಲರಿಗೂ ನಾನು ಹೇಳುದು, ವಿನಂತಿ ಮಾಡುದು, ಪ್ಲೀಸ್ ನೀರಿಡಿ ಹೊರಗಡೆ. ಒಂದು ವೇಳೆ ಬೇರೆ ಬೇರೆ ನಾಯಿಗಳು ಬಂದು ಕುಡಿಯುವುದಕ್ಕೆ ಇರ್ಬೋದು, ಹಕ್ಕಿಗಳಿಗೂ ಕೂಡ, ದನ ದನಗಳಿಗೆ ಮೇಯ್ಗೆಲ್ಲ ನೀರು ಹಾಕ್ತಾ ಇರಿ ಗಡಿ ಗಡಿ, ನಾಯಿಗಳಿಗೂ ಸಾಕು ನಾಯಿಗಳಿಗೆ ನಿಮ್ಮ ಬೆಕ್ಕುಗಳಿಗೆ ಎಲ್ಲ ಸ್ನಾನ ಮಾಡಿಸ್ತಾ ಇರಿ. ಇಲ್ಲದ್ರೆ ನೀವು ನಿಮ್ಮ ಪ್ರೀತಿಯ ಪೆಟ್ಟುಗಳು ಇಲ್ಲ ಅಥವಾ ಸತ್ತು ಹೋದಾಗ ಎಲ್ಲ ತುಂಬ ಬೇಜಾರಾಗ್ತದೆ. ಅದಕ್ಕೋಸ್ಕರ ಈಗಲೇ ಸ್ವಲ್ಪ ಮುನ್ ಮುಂದಾಲೋಚನೆ ಮಾಡ್ತಾ ಸ್ವಲ್ಪ ನೀರನ್ನು ಅವುಗಳ ಮೇಲೆ ಹಾಕ್ತಾ ಇರಿ, ಆರೋಗ್ಯವಾಗಿರಿ, ನೀವು ಕೂಡ ಸರಿಯಾಗಿ ನೀರು ಕುಡೀರಿ. ಸೊ ಅದಕ್ಕೋಸ್ಕರ ಮೀನು ತಂದಿದ್ದೇನೆ ನಾನು, ಅವನು ತಿನ್ನಲಿ ಅಂತ, ಊಟ ತಿನ್ನಲಿ, ಅವನು ಅದು ಸಹ ಮುಟ್ಟುದಿಲ್ಲ, ನಾವೇ ತಿನ್ಬೇಕಿನ್ನು ಫ್ರೈ ಮಾಡಲಿಕ್ಕೆ. ಸೊ ರೆಸಿಪಿ ಮಾಡುವ ಅದಕ್ಕಿಂತ ಮುಂಚೆ ನಾನು ಸ್ವಲ್ಪ ಅವನನ್ನು, ಅವರು ಡಾಕ್ಟ್ರು ಬಂದಿದ್ದರು, ಸೂಜಿ ಕೊಟ್ಟು ಹೋದದಷ್ಟೇ ಈಗ ಬಂದು.
ಸೊ ಇನ್ನು ಸಾಕು ಎರಡು ಡೋಸ್ ಆ್ಯಂಟಿಬಯೋಟಿಕ್ ಅಂತ ಹೇಳಿದರು. ಸ್ವಲ್ಪ ನಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಈಗ, ಅಷ್ಟು ಬೀಳುದಿಲ್ಲ ತಲೆ ತಿರುಗಿ. ಸೊ ಅದಕ್ಕೋಸ್ಕರ ಒನ್ ಮೋರ್ ನಂಗೆ ಈಗ ನೆನಪಾಯಿತು. ಫಂಕ್ಷನ್ ಈಗ ರಾಶಿ ಉಂಟು, ಕೋಳಿ ತಮ್ಮನಸ್ ಮತ್ತೆ ಮೆಹಂದಿ ಫಂಕ್ಷನ್ ಎಲ್ಲ ಸಾರಿ ಕೋಳಿ ತಿಂದು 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 ನೀರು ಕುಡಿಯದೆ ಒಂದು ಇರಬೇಡಿ. ನಿಮಗೆ ನಿಜ ಹೇಳ್ತೇನೆ, ಈ ಟೈಮಲ್ಲಿ ನೀವು ನೀರು ಕುಡಿದಷ್ಟು ಉಂಟಲ್ಲ, ಕೋಳಿ ತಿಂದಕ್ಕೆ ನೀರು ಸರಿ ಕುಡಬೇಕು, ಇಲ್ಲದ್ರೆ ನಿಮಗೆ ಹೆಚ್ಚಾಗಿ ಸ್ಟ್ರೋಕ್ ಆಗುವ ಚಾನ್ಸಸ್ ಇರ್ತದೆ. ಇದು ಟೈಸನ್ ಕೋಳಿ ಎಲ್ಲ ತಿಂದ ನೀವು ಫಂಕ್ಷನಲ್ಲಿ ತಿಂದು ಸರಿಯಾಗಿ ನೀರು ಕುಡೀರಿ, ಮತ್ತೆ ಸ್ನಾನ ಮಾಡ್ತಾಯಿರಿ ಬೆಳಿಗ್ಗೆ ಮಧ್ಯಾಹ್ನ. ನೀರಿನ ಸಮಸ್ಯೆ ಇದ್ದವರು ಸ್ವಲ್ಪ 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 ಆದರೂ ಸ್ನಾನ ಮಾಡ್ತಾಯಿರಿ, ನದಿಗಳಿಗೆ ಹೋಗಿ ಸ್ವಲ್ಪ ಸ್ನಾನ ಮಾಡಿ. ಮತ್ತೆ ಈಗ ಮೀನುಗಳು ಕೂಡ ಮೀನುಗಳು ಕೂಡ ಸಿಗುದಿಲ್ಲ, ಯಾಕಂದರೆ ಅದೇ ಬಿಸಿಯಾಗಿದೆ, ಸಮುದ್ರ ನೀರು ಅಷ್ಟು ಬಿಸಿಯಾಗಿದೆ. ನಾವು ಫ್ರೈ ಮಾಡುವ, ನಾನು ಈಗ ಮಾಡಿದಷ್ಟೇ ಮಾಡಿಟ್ಟಿದ್ದೇನೆ. ಓಕೆ, ಈಗ ನೆನೆಸಿಟ್ಟು ನೆನೆಸಿ ಮತ್ತೆ ತವ ಫ್ರೈ ಮಾಡುವ. ಸೊ ಲೇಟ್ ಮಾಡೋದು ಬೇಡ, let's go. ಗುಬ್ಬಿ ಇದು ಬೈ ಹುಲ್ಲೆಲ್ಲ ತಿನ್ನುವುದಿಲ್ಲ ಅವಳು, ಅದು ಬಿಸಿ ಆಗ್ತದಲ್ಲ, ಬೈ ಹುಲ್ಲು ತಿಂದರೆ ಉಂಟಲ್ಲ ಸ್ವಲ್ಪ ನೀರು ಕುಡಲಿಕ್ಕೆ ಅವುಗಳಿಗೆ ಬಾಯಾರಿಕೆ ಆಗ್ತದೆ. ಇದು ತಿನ್ನುವುದಿಲ್ಲ ನಮ್ಮದು, ಹಾ ಹುಲ್ಲೇ ಹಾಕುದಲ್ಲ, ಒಳ್ಳೇದಾಗ್ತದೆ ಅವಳಿಗೆ. ಎಷ್ಟು ಇಷ್ಟು ನಾವು ನೀರು ಹಾಕಿದ್ರು ಉಂಟಲ್ಲ ಸರಿ, ಈ ಫೋ ಜೆರ್ಸಿ ದನಗಳಿಗೆ ಉಂಟಲ್ಲ ನೀವು ಸರಿಯಾಗಿ ನೀರು ಹಾಕಿ ಪ್ಲೀಸ್, ಯಾಕಂದರೆ ನಮ್ಮದು ಇದು ಕಾಟು ಪೆತ್ತ ನೋಡಿ, ಆದರೂ ಸೆಂಕ್ತಾ ಉಂಟು, ಹ್ಮ್ ಆಗುದಿಲ್ಲ ಅವಳಿಗೆ ಪಾಪ ಮಲಗಲಿಕ್ಕೆ. ಇಲ್ಲಿ ಸ್ವಲ್ಪ ನಮ್ಮದು ಬಯಲಲ್ದು ಸ್ವಲ್ಪ ನೀ ಈಚೆ ಗಾಳಿ ಬರ್ತದೆ ಒಳ್ಳೆಯದು. ಸೊ ಹಾಗಾಗಿ ಅವಳಿಗೆ ಇಲ್ಲಿ ಒಳ್ಳೇದಾಗ್ತದೆ ಅಂತ ಇಲ್ಲಿ ತಂಪಾಗಿ ಕಟ್ಟಿದ್ದು. ಇನ್ನು ಸಂಜೆ ತನಕ ಇಲ್ಲಿ ಹಾಲು ಕರೀಲಿಕ್ಕೆ ಹೋಗುವಾಗ ಒಳಗೆ ಹೋಗ್ತಾಳೆ, ಮತ್ತೆ ಹೊರಗೆ ಇಲ್ಲಿಗೆ ಬರುದು ವಾಪಸ್, ಇಲ್ಲದ್ರೆ ಒಳಗೆ ಸೆಂಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಆಗುದಿಲ್ಲ ಅವಳಿಗೆ ಪಾಪ. ಸಾರಿ ನೀರು ಹಾಕ್ತೇವೆ ನಾವು ಅಲ್ಲಿ ಬೇಸೊಪ್ಪಿದ್ದು ಮರ ಉಂಟಲ್ಲ, ಕರಿಬೇವಿನ ಸೊಪ್ಪಿದ್ದು, ಅಲ್ಲಿ ಕಟ್ಟಿ ಹಾಕುದು, ಸರಿಯಾಗಿ ನೀರು ಹಾಕುದು ಬೆಳಿಗ್ಗೆ ಮಧ್ಯಾಹ್ನ ಮೂರು ಸತಿ ಅಲ್ಲ ಗುಬ್ಬಿ, ಮೂರು ಸಲ ಗುಬ್ಬಿ, ಮೂರು ಸಲ. ವಿಡಿಯೋ ಮಾಡುದಂದ್ರೆ ಓಡುದು ಹಿಂದೆ. ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ನೋಡಿ, ಅಲ್ಲಿ ಎಷ್ಟುಂಟು ಬಿಸಿಲು. ನಾನು ಅಲ್ಲಿ ಕೂಡ ಓಡಿಕೊಂಡೇ ಹೋಗುದು, ನಂಗೆ ಅಲ್ಲಿ ಕಣ್ಣು ಬೀಳ್ಲಿಕ್ಕೆ ಆಗುದಿಲ್ಲ, ನಂಗೆ ಕಾಣೇ ಇಲ್ಲ ಎದುರಲ್ಲಿ ಎಂತ ಉಂಟು ಅದೆಂತ. ನಾನು ಆಗ ತಾಂಟಿ ಬೀಳ್ತಿದ್ದೆವು ಅದಕ್ಕೆ, ಅದು ಕಟ್ಟಿದಾರಲ್ಲ ಅದಕ್ಕೆ. ಅಷ್ಟು ಬಿಸಿಲಲ್ಲಿ ನಮ್ದು ಮೆಣಸಿನ ಗಿಡ ನೋಡಿ ಕರಂಚಿ ಕರಂಚಿ ಹೋಗಿದೆ ನೋಡಿ, ಅದಕ್ಕೆ ನೀರು ಅಷ್ಟು ಹಾಕಿದ್ರು ಉಂಟಲ್ಲ ಕರಂಚಿ ಹೋಗ್ತದೆ. ನಮ್ದು ಮಲ್ಲಿಗೆ ಗಿಡ ಸ್ವಲ್ಪ ಉಂಟು ತೊಂದರೆ, ಅದಕ್ಕೆ ಸಂಜೆ ಸಂಜೆ ನೀರು ಬಿಡುದಲ್ಲ ತಂಪಿಗೆ, ಬೆಳಿಗ್ಗೆ ನೀರು ಸಂಜೆ ನೀರು ಹಾಗೆ ಬಿಡುದು, ಮತ್ತೆ ಬಿಸಿಲಿಗೆ ನಾವು ಬಿಡುದಿಲ್ಲ ಈಗ ಈ ಟೈಮಲ್ಲಿ. ಓಕೆ, ಹಾಗಾಗಿ ಸ್ವಲ್ಪ ಪಸೆ ನಿಲ್ತದೆ, ಎಲ್ಲ ಒಳ್ಳೇದಾಗ್ತದೆ ಅವಳಿಗೆ ಗಿಡಗಳಿಗೆ. ಮತ್ತೆ ಈಗ ಇನ್ನು ಕಮ್ಮಿ ಆಗ್ತಾ ಬಂತು ಮಲ್ಲಿಗೆ ಗಿಡ ಕೂಡ. ಸೊ ಹಾಗಾಗಿ ನನಗೆ vlog ಮಾಡ್ಲಿಕ್ಕೆ ಆಗ್ತಿಲ್ಲ, ಅದಕ್ಕೆ ಇನ್ನು ಅದೇ ಕಡಲೆ ಹಿಟ್ಟಿನ ಹಿಂಡಿ ಎಲ್ಲ ಹಾಕ್ತಾರೆ ಅಷ್ಟೇ. ಮತ್ತೆ ನಮ್ದು ಬದನೆ ನೋಡಿ ನಿಮಗೆ ಅಂತ ಆಗಿದೆ ಅಂದ್ರೆ ನಮ್ದು ಇಲ್ಲಿ ಬದನೆ ನೋಡಿ, ಇದು ಆ ಒಂದು ಗಿಡದಲ್ಲಿ ಒಂದು ಆದದ್ದು, ಅದು ಕೂಡ ಆದ ತಕ್ಷಣವೇ ಸತ್ತೋಗಿದೆ, ಅದು ಸಹ ಕೊಯ್ಲಿಲ್ಲ ಅಮ್ಮ. ಒಂದು ಸರಿಯೂ ಫಸ್ಟ್ ಟೈಮಲ್ಲಿ ಚಟ್ನಿ ಮಾಡಿದ್ರು ಬದನೆದ್ದು, ನಂಗೆ ಭಾರಿ ಇಷ್ಟ ಬದನೆ ಚಟ್ನಿ. ಯಾರಿಗೆ ಬಸಳೆ ಕೇಳಲಿಕ್ಕೆ ಇಲ್ಲ, ಶೇಪ್ ಔಟ್ ನೋಡಿ ಒಂದು ಎಲ್ಲ ಓಡುವ ಕಾರ್ಯಕ್ರಮ ನಂಗೆ ಆಗುದಿಲ್ಲ. ಬಾ ಬಿಸಿ ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ. ಇದು ಶೀಟ್ ಉಂಟದ ಇನ್ನೂ ಸಹ ಬೆಚ್ಚ, ಇದರಲ್ಲಿ ಇನ್ನೂ ಸಹ ಬೆಚ್ಚ ಆಗ್ತದೆ. ಅದಕ್ಕೆ ನಮ್ದು ಕಾಲು ಅಲ್ಲಿ ಕುತ್ಕೊಂಡಿದ್ದಾನೆ. ನೀರು ಪರಿಯಲ್ಲ ಮಗ, ನೀರು ಪರ್ಲೆ ಪುಟ, ನೀರು ಪರ್ಲೆ ಮಿಮ್ಮಿ ತಿಂಜರೇ.
ನೀರು ಪರ್ಲೆ ಗ್ಲುಕೋಸ್ ಉಂಟಲ್ಲ ಹುಡಿ, ಅದನ್ನು ಹಾಕಿದ್ದು ನೀರಿಗೆ. ಸರಿ ನೀರು ಕುಡಿಸಬೇಕು ಅವನಿಗೆ, ಆಗ ಕುಡ್ದಿದ್ದಾನೆ ನೋಡಿ. ಹೀಗೆ ಉಸಿರಾಟಕ್ಕೆ ಸ್ವಲ್ಪ ಅವುಗಳಿಗೆಲ್ಲ ತೊಂದರೆ ಆಗುವಂಥದ್ದು, ಸೆಕೆಗೆ ಅಂತ ಈಗ ಹೀಟಿಗೆ ನೋಡಿ ಎಷ್ಟು ಕಷ್ಟ, ಸ್ವಲ್ಪ ಜಾಸ್ತಿ ದಮ್ಮು ಆಗಿದೆ ಉಸಿರಾಟ. ಒಂದು ಎರಡು ದಿನಕ್ಕೆ ಇನ್ಫಾರ್ಮ್ ಮಾಡಿ, ನಮ್ದು ನಾಲ್ಕು ದಿನ ಆಗಿದೆ, ಆದರೂ ಸ್ವಲ್ಪ ಆಕ್ಟಿವ್ ಇದೆ ಅತ್ತ. ಕಾಲ ಕಾಲ ಇವ ನೋಡಿ ಸಾರಿ ತಿಂದ ಮೀನು. ಇಲ್ಲಿ ನೋಡಿ ಇಷ್ಟು ದೊಡ್ಡ ದೊಡ್ಡ. ಆಯ್ ಇವ ಮೊನ್ನೆ ಒಂದಿನ ಇರ್ಲಿಲ್ಲ, ಒಂದು ದೊಡ್ಡ ಗಂಟೆ ಬಿಟ್ಕು ಓಡಿಸ್ಕೊಂಡು ಹೋದ, ಮತ್ತೆ ಮನದಾನಿ ಬಂದದ್ದು ಅಲ್ಲೇ. ಇವತ್ತು ನೋಡಿ ಸಾರಿ ಹೊಟ್ಟೆ ಬಿರಿ ಬಿರಿ ಹೇಳ್ತುಂಟು ಅವನಿಗೀಗ. ಎಲ್ಲಿ ಅದು ಪರಂಕುದು ಒಳ್ಳೆದಾಗ್ತದೆ ಗಾಳಿ. ನೋಡಿ ನೋಡಿ ನೋಡಿ, ಸಾರಿ ತಿಂದದಲ್ಲ, ಈಗ ಒಳ್ಳೆ ಆಟ ಆಡ್ಲಿಕ್ಕೆ. ಇವನಿಗೆ ಸಹ ಸ್ನಾನ ಮಾಡಿಸ್ತಾ ಇರುದು, ಹಳ್ಳಿಯಲ್ಲಿ ತಗೊಂಡು ಹೋಗುದು ಹಿಡಿಯುದು. ಹೀಗೆ ಇಲ್ಲಿ ಹಿಡ್ಕೊಂಡು, ಹೀಗೆ ಇಲ್ಲಿ ಹಿಡ್ಕೊಳ್ಬೇಕು ಬೆಕ್ಕನ್ನು, ಇಲ್ಲದ್ರೆ ಅವು ಕಚ್ಚುತ್ತದೆ. ಆ ನೋಡಿ ನೋಡಿ ಎಲ್ಲಿ ಹಿಡ್ಕೊಂಡ್ರು ಕಚ್ಚುತ್ತದೆ. ಅಲ್ಲಿ ಹಿಡ್ಕೊಂಡು ಸ್ನಾ ನಳ್ಳಿ ಅಡಿಗೆ ಇಡುದು. ಬಿಲ್ಲು ಫಸ್ಟಿಗೆ ಮೆಣಸಿನ ಹುಡಿ ಹಾಕು ಫುಲ್ ಎಲ್ಲ, ಸ್ವಲ್ಪ ಅರಶಿನ ಹಾಕು. ಮತ್ತೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಇಷ್ಟು ಫೈನಲಿ ಹುಳಿ ಹಾಕ್ಲಿಲ್ಲ ನಾವು. ಇದು ಇದುಂಟಲ್ಲ ಬಡ್ಡು ಹುಳಿ ಹೇಳ್ತಾರಲ್ಲ, ಅದು ಸ್ವಲ್ಪ ಹುಳಿ, ನಮ್ದು ಹುಳಿ ಖಾಲಿ ಆಗಿದೆ, ಅದಕ್ಕೆ ಬಡ್ಡು ಹುಳಿ ಹಾಕ್ತಿದೆ. ಅದು ಹಾಕುವ ಇವತ್ತು ಹೊಸತ್ತು ಟ್ರೈ. ನಾನು ಬಡ್ಡು ಹುಳಿ ಹಾಕ್ಲಿಲ್ಲ ಇಲ್ಲಿ ತನಕ ಫ್ರೈಗೆ. ನೋಡಿ ಇದೊಂದು ಹಾಕಿ ನೋಡುವ ಹೇಗೆ ಹಾಕಿ. ಇದು ಸರಿ ಕಲಪುವ, ಕಲಪಿ ಕಲಪಿ ಉಂಟಲ್ಲ ಅದು. ಕುರ್ಚಿ ಮೀನದು ಹೇಗೆ ಕಟ್ ಮಾಡೋದಂತ ಗೊತ್ತಿಲ್ಲ, ನಾನು ಕಟ್ ಮಾಡಿ ಹಾಕ್ತೇನೆ. ಹೀಗೆ ಉದ್ದಕ್ಕೆ ಕಟ್ ಮಾಡ್ತೇನೆ. ಮತ್ತೆ ಎಲ್ಲ ಉಂಟಲ್ಲ ಹೀಕೊಳ್ಳಿಕ್ಕೆ ಸರಿಯಾಗಿ ಈ ಸೈಡ್ ಉಂಟು. ಈಗ ಮೀನು ಸಿಗಲ್ಲ, ಅದಕ್ಕೆ ಕುರ್ಚಿ ಮೀನು ತಗೊಂಡು ನೋಡಿ ಹೀಗೆ ಕಟ್ ಮಾಡಿ. ವಾವ್ ನೋಡಿ ಇಷ್ಟು ಸಾಕಾಗ್ತದೆ ಕುರ್ಚಿ ಮೀನಿಗೆ. ಎಲ್ಲ ಮೀನು ಕಟ್ ಮಾಡುವ. ಜಾಸ್ತಿ ತೊಂದರೆ ಇಲ್ಲ. ಒಂದು ಸೈಡ್ ಮಾಂಸ ಜಾಸ್ತಿ, ಒಂದು ಸೈಡ್ ಇಲ್ಲ. ಸೊ ಮಾಂಸ ಜಾಸ್ತಿ ಜಾಸ್ತಿ. ಸರಿ. ಸೊ ಎಸ್, ನೋಡಿ ಎಷ್ಟು ಒಳ್ಳೆಯದಾಗಿ ಫ್ರೈ ಆಗ್ತಾ ಉಂಟು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕಾಗ್ತದೆ ತವಕ್ಕೆ. ಬರೀ ಇದು ಕುರ್ಚಿಗೆ ಅಷ್ಟು ಎಣ್ಣೆ ಬೇಕಂತಿಲ್ಲ, ಅದು ಸ್ವಲ್ಪ ಚಪ್ಪಟೆ ಅಲ್ವಾ. ನೋಡಿ ಎಷ್ಟು ಕ್ರಂಚಿಯಾಗಿ ಕಾಣ್ತದೆ. ಫ್ರೈ ಸಹ ಒಳ್ಳೆದಾಗಿದೆ, ತವಾ ಫ್ರೈ ಅಲ್ಲ ಅದು, ಇದು ಸ್ವಲ್ಪ ಚಪ್ಪಟೆ ಅಲ್ಲ, ಹಾಗಾಗಿ ಸರಿಯಾಗಿ ಬೇಯ್ತದೆ ಒಳ್ಳೇದು. ಎಣ್ಣೆಯಲ್ಲಿ ಹಾಕಿದಾಗೆ ಬೇಯ್ದ ಹಾಗೆ ಬೇಯ್ತದೆ. ಫೈನಲಿ ಫಿನಿಶ್ ಆಯ್ತು. ಸ್ವಲ್ಪ ಡೆಕೋರೇಟ್ ಮಾಡಲಿಕ್ಕೆ ಕರಿಬೇವಿನ ಸೊಪ್ಪಿಡು ಹಾಗೆ. ಆ್ಯಂಡ್ ಸಿ ಕುರ್ಚಿ ಮೀನು ತವಾ ಫ್ರೈ ನೋಡಿ ಇಷ್ಟಿಗೆ ಸರಿ. ತೆಗೆದು ನೋಡುವ ಎಷ್ಟು ಬೆಂದಿದೆ ಅಂತ. ಸೀರೀಸ್ ತೆಗೆದು ಇದು ಸಣ್ಣ ಸಣ್ಣ ಇದರಿಂದ ಅಷ್ಟು ಮಾಂಸ ಏನಿಲ್ಲ. ಆ್ಯಂಡ್ ಸಿ ಎಷ್ಟು ಒಳ್ಳೆದಾಗಿ ಬೆಂದಿದೆ. ವಾವ್, ತುಂಬ ಫ್ರೈ ಆಗಿದೆ ಒಳ್ಳೆದಾಗಿ. ಇಷ್ಟು ಫ್ರೈ ಆದರೆ ತಿನ್ನಲಿಕ್ಕೆ ಒಳ್ಳೆದಾಗ್ತದೆ. ಹ್ಮ್ ನನಗೆ ಅದು ಡಾಕ್ಟ್ರು ಉಂಟಲ್ಲ, ಅವರು ಫಸ್ಟ್ ವಿಡಿಯೋ ಕಳಿಸ್ಲಿಕ್ಕೆ ಹೇಳಿದ್ರು. ಅವರು ಬರೋ ಇಲ್ಲಾಂದ್ರೆ ಅಲ್ಲಿ ಕರ್ಕೊಂಡು ಹೋಗಬೇಕು, ಮತ್ತೆ ನೋಡುವ ಇಲ್ಲಿ ನನಗೆ ಫಸ್ಟ್ ವಿಡಿಯೋ ಕಳಿಸಿ ಅಂತ ಹೇಳಿದ್ರು. ಅವರು ಎಲೆಕ್ಷನ್ಗೆ ಹೋಗಿದ್ರಂತೆ, ಸೊ ಹಾಗಾಗಿ ಊರಿಗೆ ಹೋಗಿದ್ರು. ಹಾಗಾಗಿ ವಿಡಿಯೋ ಕಳಿಸಿ ನಾನು ಹೇಳಿ ಹೇಳಿರ್ತೇನೆ ಅಲ್ಲಿ ಯಾವ ಕಂಡೀಷನ್ ಅಂತ ನಾಯಿಗೆ, ಅದಕ್ಕೋಸ್ಕರ ನಾನು ಅದು ವಿಡಿಯೋ ಮಾಡಿದ್ದು. ಸೊ ಇವಾಗ ಸ್ವಲ್ಪ ಆಚೀಚೆ ಮಾಡ್ತಾನೆ, ಅಂದರೆ ಪಕ್ಕಕ್ಕೆ ಅದು ಈಗ ಸೆಕೆಗೆ ಗುಣ ಆಗ್ಲಿಕ್ಕಿಲ್ಲ, ಅದು ಸ್ವಲ್ಪ ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತೇನೆ ನಾನೀಗ. ಸೊ ಅದು ಅದಕ್ಕೋಸ್ಕರ ನಾನು ಕಳಿಸಿದಂತಹ ವಿಡಿಯೋ, ಅದು ಡಾಕ್ಟರಿಗೆ ಕಳಿಸಿದಂತಹ ವಿಡಿಯೋ. ಸೊ ಎಲುಬೆಲ್ಲ ಜಾಸ್ತಿ ಹಾಕಬೇಡಿ ನಾಯಿಗಳಿಗೆ. ಈಗ ಅವುಗಳಿಗೆ ಪಾಪ ತಿಂತವೆ ಹೌದು, ಹೊಟ್ಟೆಗೆ ಸರಿ, ಅವುಗಳ ಕೋಳಿ ಆಸೆಗೆ ತಿಂತವೆ ಸರಿಯಾಗಿ, ಬಟ್ ಪಾಪ ಅವಳಿಗೆ ಮತ್ತೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ ಹೆಲ್ತಲ್ಲಿ, ಅದು ಆ ಥರದೆಲ್ಲ ಪ್ರಾಬ್ಲಮ್ ಆದರೆ ಅದಕ್ಕೋಸ್ಕರ ಅದೆಲ್ಲ ಕೊಡುವುದು ಸ್ವಲ್ಪ ಪ್ರಿವೆಂಟ್ ಮಾಡಿ. ಯಾವುದು ಕೋಳಿ ಮತ್ತು ಮಾಂಸ ಎಲ್ಲ, ಹಂದಿ ಮಾಂಸ ಎಲ್ಲ ಅದೆಲ್ಲ ಪ್ಲೀಸ್ ಕೊಡಬೇಡಿ ನಾಯಿಗಳಿಗೆ, ಬೆಕ್ಕುಗಳಿಗೆ. ಬಿಸಿಲಲ್ಲಿ ಕಟ್ಟಬೇಡಿ ದನಗಳನ್ನು, ಒಳಗೆ ಆದಷ್ಟು ಹತ್ತು ಗಂಟೆ ಒಳಗಡೆ ತಗೊಂಡು ಬನ್ನಿ, ಅದನ್ನು ಯಾವತ್ತು ಬಿಸಿಲಲ್ಲಿ ಇಡಬೇಡಿ ದನಗಳನ್ನು. ಎಸ್, ಇದೇ ನಾನು ನಿಮಗೆ ಹೇಳಬೇಕಾದಂಥ ಪ್ರಾಮುಖ್ಯ ಮುಖ್ಯವಾದ ವಿಷಯ ಈ ಟೈಮಲ್ಲಿ ಆಗ್ತಾ ಉಂಟು. ಸೊ ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಕೂಡ ಆಗಿದೆ, ಅದಕ್ಕೋಸ್ಕರ ನಾನು ಹೇಳಿದ್ದು. ಎಸ್, fish fry ಎಲ್ಲ ಆಯಿತು, <laughs> ನೋಡಿದ್ರಲ್ಲ ಹೇಗೆ ಮಾಡಿದೆ ಅಂತ ತವಾ ಫ್ರೈ. ನೀವು ತಿಂದು ನೋಡಬೇಕು, ಒಂದು ತಿಂದು ನೋಡಿದೆ ಒಳ್ಳೇದಾಗಿತ್ತು. ಸ್ವಲ್ಪ ಟೈಮ್ ತಕೊಂಡು ತಿನ್ ಇಟ್ಟರೆ ಅದು ಸ್ವಲ್ಪ ಹೀರ್ಕೊಳ್ತದೆ ಅಲ್ಲಿ ತನಕ ಉಪ್ಪೆಲ್ಲ.
ಎಸ್, ಇನ್ನು ಊಟ ಮಾಡುದು. ಮತ್ತೆ ಹುಲ್ಲಿಗೆ ನಾವು ಈಗ ಹೋಗು ಬೇಗ ಹೋಗುದಿಲ್ಲ, ಒಂದು ಆರು ಗಂಟೆಗೆ ಹೋಗುದು ನಾವು ಹುಲ್ಲಿಗೆ ಈಗ ಭಟ್ರದಲ್ಲಿಗೆ ಕೆತ್ತಲಿಕ್ಕೆ. ಸೊ ಎಸ್, ನೆಕ್ಸ್ಟ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಲ್ಲಿಗೆ ಮುಗಿಸ್ತೇನೆ, ಸಾಕು ಇವತ್ತಿದ್ದು. ಇಲ್ಲಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ಇನ್ನಷ್ಟು ಹೊಸ ವಿಷಯಗಳೊಟ್ಟಿಗೆ. ಅಲ್ಲಿ ತನಕ take care, bye, stay healthy, okay? And ನಿಮ್ಮ ಮನೆಯ ಪ್ರಾಣಿಗಳನ್ನು ಕೂಡ ಹೆಲ್ದಿಯಾಗಿ ಇಡಿ.